ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ಕರ್ನಾಟಕದ ಸ್ಪರ್ಧಾ ಜಗತ್ತಿನ ಸ್ಪರ್ಧಾ ಮಿತ್ರರಿಗೂ ಟಾಪ್ ಒನ್ super ಅಕಾಡೆಮಿಗೆ ಸ್ವಾಗತ. ಇವತ್ತಿನ ವಿಷಯ ಯಾವುದಪ್ಪ ಅಂದ್ರೆ ಭಾರತದ ಅಂತಾರಾಷ್ಟ್ರೀಯ ಗಡಿರೇಖೆಗಳ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ನೀವು ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಅನೇಕ ವಿಡಿಯೋಗಳನ್ನು ನೀಡ್ತಾ ಇರ್ತೇವೆ. ಭಾರತದ ಭೂಗಡಿ ರೇಖೆಗಳು. ಭಾರತವು ತನ್ನ ನೆರೆಯ ಏಳು ದೇಶಗಳೊಂದಿಗೆ ಸುಮಾರು ಹದಿನೈದು ಒಂದು ಸಾವಿರದ ಐದುನೂರ ಏಳ್ನೂರು ಕಿಲೋಮೀಟರ್ ಉದ್ದದ ಅಂತಾರಾಷ್ಟ್ರೀಯ ಭೂಗಡಿ ರೇಖೆಯನ್ನು ಹೊಂದಿದೆ. ಏಳು ದೇಶಗಳೊಂದಿಗೆ ಒಂದು ಸಾವಿರದ ಐದುನೂರ ಏಳ್ನೂರು ಕಿಲೋಮೀಟರ್ ಉದ್ದದ ಅಂತಾರಾಷ್ಟ್ರೀಯ ಗಡಿ ರೇಖೆಯನ್ನು ಹೊಂದಿದೆ. ವಾಯುವ್ಯಕ್ಕೆ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್, ಇನ್ನು ಉತ್ತರ ದಿಕ್ಕಿಗೆ ಚೀನಾ, ನೇಪಾಳ್ ಮತ್ತು ಭೂತಾನ್, ಇನ್ನು ಪೂರ್ವಕ್ಕೆ ಬಾಂಗ್ಲಾದೇಶ್ ಮತ್ತು ಮಯನ್ಮಾರ್. ಭಾರತವು ಹದಿನೇಳು ರಾಜ್ಯಗಳು ಮತ್ತು ತೊಂಬತ್ತೆರಡು ಜಿಲ್ಲೆಗಳು ಏಳು ದೇಶಗಳೊಂದಿಗೆ ಅಂತಾರಾಷ್ಟ್ರೀಯ ಗಡಿರೇಖೆಯನ್ನು ಹೊಂದಿವೆ ನಮ್ಮ ಭಾರತ. ಮೊದಲನೇದಾಗಿ ಭಾರತ ಮತ್ತು ಪಾಕಿಸ್ತಾನದ ಅಂತಾರಾಷ್ಟ್ರೀಯ ಭೂಗಡಿ ರೇಖೆ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ರಾಡ್ಕ್ಲಿಫ್ ಎಂಬ ಹೆಸರಿನ ಗಡಿರೇಖೆ ಇದೆ. ಈ ರಾಡ್ಕ್ಲಿಫ್ ಎಂಬ ಗಡಿರೇಖೆಯನ್ನು ಗುರುತಿಸಿದವರು ಸರ್ ಸಿರಿಲ್ ರಾಡ್ಕ್ಲಿಫ್. ಈ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಮೂರು ಸಾವಿರದ ಮೂರ್ನೂರ ಹತ್ತು ಕಿಲೋಮೀಟರ್ ಉದ್ದದ ಗಡಿರೇಖೆಯನ್ನ ಇದೆ. ಈ ಪಾಕಿಸ್ತಾನದೊಂದಿಗೆ ಗಡಿ ಹಂಚಿಕೊಂಡ ನಮ್ಮ ಭಾರತದ ನಾಲ್ಕು ರಾಜ್ಯಗಳು ಗುಜರಾತ್, ಪಂಜಾಬ್, ರಾಜಸ್ಥಾನ್, ಜಮ್ಮು ಕಾಶ್ಮೀರ. ಈ ನಾಲ್ಕು ರಾಜ್ಯಗಳು ಪಾಕಿಸ್ತಾನದೊಂದಿಗೆ ಗಡಿಯನ್ನು ಹಂಚಿಕೊಂಡಿವೆ. ಇನ್ನು ಭಾರತ ಮತ್ತು ಅಫ್ಘಾನಿಸ್ತಾನ್. ಭಾರತ ಮತ್ತು ಅಫ್ಘಾನಿಸ್ತಾನದ ಮಧ್ಯೆ ಡುರಾಂಡ್ ಎಂಬ ಅಂತಾರಾಷ್ಟ್ರೀಯ ಗಡಿರೇಖೆ ಇದೆ. ಇದನ್ನು ಗುರುತಿಸಿದವರು ಮಾರ್ಟಿಮನ್ ಡುರಾಂಡ್. ಭಾರತ ಮತ್ತು ಪಾಕಿಸ್ತಾನ ಗಡಿರೇಖೆ ಉದ್ದ ಎಂಬತ್ತು ಕಿಲೋಮೀಟರ್. ಭಾರತದ ಜೊತೆ ಅತಿ ಕಡಿಮೆ ಭೂಗಡಿ ರೇಖೆಯನ್ನು ಹಂಚಿಕೊಂಡ ದೇಶ ಯಾವುದು ಅಂತ ಕೇಳಿದ್ರೆ ಅದು ಅಫ್ಘಾನಿಸ್ತಾನ ಆಗಿರುತ್ತದೆ. ಈ ಅಫ್ಘಾನಿಸ್ತಾನದ ರಾಜಧಾನಿ ಕಾಬೂಲ್ ಆಗಿರುತ್ತದೆ. ಇನ್ನು ಭಾರತ ಮತ್ತು ಚೀನಾದ ಅಂತಾರಾಷ್ಟ್ರೀಯ ಭೂಗಡಿ ರೇಖೆಯನ್ನು ನೋಡ್ಕೊಳ್ಳೋಣ ಸ್ನೇಹಿತರೆ. ಭಾರತ ಮತ್ತು ಚೀನಾದ ಮಧ್ಯೆ ಮೂರು ಸಾವಿರದ ಒಂಬತ್ನೂರ ಹದಿನೇಳು ಕಿಲೋಮೀಟರ್ ಉದ್ದದ ಮ್ಯಾಕ್ ಮೋಹನ್ ಎಂಬ ಹೆಸರಿನ ಅಂತಾರಾಷ್ಟ್ರೀಯ ಗಡಿರೇಖೆ ಇದೆ. ಈ ಮ್ಯಾಕ್ ಮೋಹನ್ ಎಂಬ ಅಂತಾರಾಷ್ಟ್ರೀಯ ಗಡಿರೇಖೆಯನ್ನು ಗುರುತಿಸಿದವರು ಕೂಡ ಮ್ಯಾಕ್ ಮೋಹನ್ ಆಗಿರ್ತಾರೆ. ಆ ಗುರುತಿಸಿದವರ ಹೆಸರನ್ನೇ ಆ ಗಡಿರೇಖೆಗೆ ಇಡಲಾಗಿದೆ ಸ್ನೇಹಿತರೆ.
ಇಪ್ಪತ್ತೊಂಬತ್ತು ಏಪ್ರಿಲ್ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ, ಸ್ವಲ್ಪ ಮಿಸ್ಟೇಕ್ ಇದೆ ನೋಡ್ಕೊಳ್ಳಿ, ಭಾರತ ಪ್ರಧಾನಿ ನೆಹರು ಮತ್ತು ಚೀನಾದ ಪ್ರಧಾನಿ ಚೌ ಎನ್ ಲೈರವರ ನಡುವೆ ಪಂಚಶೀಲ ತತ್ವದ ಒಪ್ಪಂದ ಆಗುತ್ತೆ ಸ್ನೇಹಿತರೆ, ಹತ್ತೊಂಬತ್ತು ನೂರ ಐವತ್ನಾಲ್ಕು ಏಪ್ರಿಲ್ ಇಪ್ಪತ್ತೊಂಬತ್ತರಂದು. ಅದೇ ರೀತಿ ಚೀನಾದ ರಾಜಧಾನಿ ಬೀಜಿಂಗ್. ಭಾರತ ಮತ್ತು ನೇಪಾಳದ ಅಂತಾರಾಷ್ಟ್ರೀಯ ಭೂ ಗಡಿರೇಖೆ. ಭಾರತ ಮತ್ತು ನೇಪಾಳದ ಮಧ್ಯೆ ಒಂದ್ ಸಾವಿರದ ಏಳ್ನೂರ ಐವತ್ತೆರಡು ಕಿಲೋಮೀಟರ್ ಉದ್ದದ ಅಂತಾರಾಷ್ಟ್ರೀಯ ಗಡಿರೇಖೆ ಇದೆ. ಇದು ಕೂಡ ಭಾರತದ ಐದು ರಾಜ್ಯಗಳೊಂದಿಗೆ ಗಡಿರೇಖೆಯನ್ನು ಹಂಚಿಕೊಂಡಿದೆ. ಮೊದಲನೇದಾಗಿ ಉತ್ತರ ಪ್ರದೇಶ್, ಬಿಹಾರ್, ಸಿಕ್ಕಿಂ, ಪಶ್ಚಿಮ ಬಂಗಾಳ ಈ ಐದು ರಾಜ್ಯಗಳೊಡನೆ ಗಡಿಯನ್ನ ಹಂಚಿಕೊಂಡಿದೆ. ಭಾರತ ಮತ್ತು ನೇಪಾಳದ ಮಧ್ಯೆ ಮುಕ್ತವಾಗಿರ್ತಕ್ಕಂತಹ ಗಡಿಯ ಒಪ್ಪಂದವಾಗಿದೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ. ಇಲ್ಲಿ ಯಾವುದೇ ರೀತಿಯ ಗಡಿ ರೇಖೆಗೆ ಹೆಸರು ಇರುವುದಿಲ್ಲ, ಮುಕ್ತವಾಗಿದೆ. ಇನ್ನು ಭಾರತ ಮತ್ತು ಭೂತಾನದ ಅಂತಾರಾಷ್ಟ್ರೀಯ ಗಡಿರೇಖೆ. ಭಾರತ ಭೂತಾನದ ಮಧ್ಯೆ ಐದುನೂರ ಎಂಬತ್ತೇಳು ಕಿಲೋಮೀಟರ್ ಉದ್ದದ ಅಂತಾರಾಷ್ಟ್ರೀಯ ಗಡಿರೇಖೆ ಇದೆ. ಭಾರತದ ನಾಲ್ಕು ರಾಜ್ಯಗಳೊಡನೆ ಭೂತಾನ್ ಜೊತೆ ಗಡಿಯನ್ನು ಹಂಚಿಕೊಂಡಿವೆ ನಮ್ಮ ಭಾರತದ ರಾಜ್ಯಗಳು: ಅಸ್ಸಾಂ, ಅರುಣಾಚಲ್ ಪ್ರದೇಶ್, ಸಿಕ್ಕಿಂ, ಪಶ್ಚಿಮ ಬಂಗಾಳ. ನಾಲ್ಕು ರಾಜ್ಯಗಳನ್ನ ನೆನಪಿಟ್ಕೊಳ್ಳೋಕೆ ಒಂದು ಸಿಂಪಲ್ ಆಗಿರ್ತಕ್ಕಂತಹ ಕೋಡ್ ಇದೆ, A A S S P, A A S S P. ಇದನ್ನು ಈ ತರನು ನೆನಪಿಟ್ಕೋಬಹುದು, A square S square P ಅಂತ. ಎ ಅಂದ್ರೆ ಅಸ್ಸಾಂ, ಮತ್ತೆ ಎ ಅಂದ್ರೆ ಅರುಣಾಚಲ್ ಪ್ರದೇಶ್, ಸಿ ಅಂದ್ರೆ ಸಿಕ್ಕಿಂ ಮತ್ತು ಪಶ್ಚಿಮ ಬಂಗಾಳ. ಇವು. ಇನ್ನು ಭೂತಾನದ ರಾಜಧಾನಿ ಥಿಂಪು ಆಗಿರುತ್ತದೆ. ಇನ್ನು ಭಾರತ ಮತ್ತು ಮಯನ್ಮಾರದ ಅಂತಾರಾಷ್ಟ್ರೀಯ ಭೂಗಡಿ ರೇಖೆ. ಭಾರತ ಮತ್ತು ಮಯನ್ಮಾರದ ಮಧ್ಯೆ ಒಂದ್ ಸಾವಿರದ ನಾಲ್ಕುನೂರ ಐವತ್ತೆಂಟು ಕಿಲೋಮೀಟರ್ ಉದ್ದವಾಗಿರ್ತಕ್ಕಂತಹ ಅಂತಾರಾಷ್ಟ್ರೀಯ ಗಡಿ ರೇಖೆ ಇದೆ. ಇಲ್ಲಿ ಭಾರತದ ನಾಲ್ಕು ರಾಜ್ಯಗಳು ಮಯನ್ಮಾರ್ ದೇಶದೊಂದಿಗೆ ಅಂತಾರಾಷ್ಟ್ರೀಯ ಗಡಿರೇಖೆಯನ್ನು ಹಂಚಿಕೊಂಡಿವೆ. ಅರುಣಾಚಲ ಪ್ರದೇಶ್, ನಾಗಾಲ್ಯಾಂಡ್, ಮಣಿಪುರ್, ಮಿಜೋರಾಂ ಈ ನಾಲ್ಕು ರಾಜ್ಯಗಳು ಭಾರತದ ನೇಪಾಳದೊಂದಿಗೆ ಮಯನ್ಮಾರ್ ದೇಶದೊಂದಿಗೆ ಗಡಿರೇಖೆಯನ್ನು ಹಂಚಿಕೊಂಡಿವೆ. ಭಾರತದ ಬ್ರಹ್ಮಪುತ್ರ ನದಿಯ ಉಪನದಿಗಳು ಮತ್ತು ಮಯನ್ಮಾರದ ಇರಾವಡಿ ನದಿಯ ಭಾರತ ಮತ್ತು ಮಯನ್ಮಾರದ ಮಧ್ಯೆ ಜಲ ವಿಭಾಜಕ ಗಡಿ ರೇಖೆವಿದೆ.
ಭಾರತ ಮತ್ತು ಬಾಂಗ್ಲಾದೇಶದ ಅಂತಾರಾಷ್ಟ್ರೀಯ ಭೂಗಡಿ ರೇಖೆ. ಭಾರತ ಮತ್ತು ಬಾಂಗ್ಲಾದೇಶದ ಮಧ್ಯೆ ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ ಉದ್ದದ ಅಂತಾರಾಷ್ಟ್ರೀಯ ಗಡಿ ರೇಖೆ ಇದೆ. ಭಾರತದ ಜೊತೆ ಅತಿ ಹೆಚ್ಚು ಉದ್ದವಾದ ಗಡಿರೇಖೆಯನ್ನು ಹಂಚಿಕೊಂಡಿರ್ತಕ್ಕಂತಹ ದೇಶ ನಮ್ಮ ಬಾಂಗ್ಲಾದೇಶ. ಭಾರತದ ಐದು ರಾಜ್ಯಗಳು ಬಾಂಗ್ಲಾದೇಶದೊಂದಿಗೆ ಗಡಿರೇಖೆಯನ್ನು ಹಂಚಿಕೊಂಡಿವೆ. ಅಸ್ಸಾಂ, ತ್ರಿಪುರಾ, ಮೇಘಾಲಯ, ಪಶ್ಚಿಮ ಬಂಗಾಳ, ಮಿಜೋರಾಂ ಈ ಐದು ರಾಜ್ಯಗಳು ಬಾಂಗ್ಲಾದೇಶದೊಂದಿಗೆ ಗಡಿರೇಖೆಯನ್ನು ಹಂಚಿಕೊಂಡಿವೆ. ಓಕೆ ಫ್ರೆಂಡ್ಸ್, ಇವತ್ತು ನಾವು ಅಂತಾರಾಷ್ಟ್ರೀಯ ಭೂ ಗಡಿರೇಖೆಗಳ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ತಿಳ್ಕೊಂಡಿದ್ದೇವೆ. ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಎಕ್ಸಾಮ್ನಲ್ಲಾದರೂ ಕ್ವಶನನ್ನು ಕೇಳಬಹುದು, ಆದ್ದರಿಂದ ಕರೆಕ್ಟಾಗಿ ನೋಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.